Guys, welcome back to another videos ಅನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಬೆಳಗ್ಗೆ ಬಂದಂಥ ಪ್ರೋಮೋ, ಮಧ್ಯಾಹ್ನ ಎರಡು ಪ್ರೋಮೋ ಇದೆಯಲ್ಲ, ಟೋಟಲ್ ಮೂರು ಪ್ರೋಮೋ. ಈ ಪ್ರೋಮೋ ಎಲ್ಲದರಲ್ಲೂ ಕೂಡ ಗಿಲ್ಲಿ ಅವರೇ ಹೈಲೈಟ್ ಆಗಿರುವಂಥದ್ದು. ನಿಮಗೆ ಒಂದು ವಿಷಯ ಅಂತೂ ಕ್ಲಿಯರಾಗಿ ಗೊತ್ತಾಗಿದೆ, ಲೈವಲ್ಲೂ ಕೂಡ ಒಂದು 75% ಕಾಣಿಸ್ಕೋತಾರೆ, ಎಪಿಸೋಡಲ್ಲಿ ಒಂದು 90% ಕಾಣಿಸ್ಕೋತಾರೆ, ಒಂದು ಪ್ರೋಮೋಗಳಂತ ಬಂದಾಗ ಒಂದು 95% ಇವರೇ ಇರ್ತಾರೆ. ಒಟ್ಟಿನಲ್ಲಿ ಈ ಸೀಸನ್ ಕಂಪ್ಲೀಟ್ಲಿ ಗಿಲ್ಲಿ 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 ಅಂತಾನೆ ಆಗಿದೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಗಿಲ್ಲಿ ಅವರು ಅಶ್ವಿನಿ ಗೌಡರಾಗಿದ್ದಾರೆ. ಸಖತ್ತಾಗಿದೆ ಅವರ ರಿಯಾಕ್ಷನ್ ಕೂಡ. ಅದನ್ನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಅಣ್ಣ, ನಾನ್ ಹೇಳೋದೇನು ಅಂದ್ರೆ ಅಣ್ಣ, ಸುಸಂಸ್ಕೃತವಾಗಿ ಸುಲಲಿತವಾಗಿ ಸುಲೋಚನೆಯಿಂದ ಯೋಚನೆ ಮಾಡಿದಾಗ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ ಅಣ್ಣ.
ಅಬ್ಬಬ್ಬಾ, ಮಾತುಗಳು ನೋಡು,
ಆದ್ರೆ ಎಲ್ಲಿ ಎಡವುತ್ತಾ ಇದ್ದೀನಿ ಏನು ಅಂತ ಗೊತ್ತಾಯ್ತಿಲ್ಲ ಅಣ್ಣ. ಹೌದು, ಮನುಷ್ಯ ಅಂದ್ಮೇಲೆ ಎಡವಲೇಬೇಕು, ತಪ್ಪು ಸಹಜ. ಆದ್ರೆ ಆ ತಪ್ಪನ್ನ ತಿದ್ಕೊಂಡು ಮುಂದೆ ಹೋಗೋದಿದೆಯಲ್ಲ ಅಣ್ಣ, ಅದು ಒಂದು ಮನುಷ್ಯನ ಸ್ವಾಭಾವಿಕ ಗುಣ ಅಣ್ಣ.
ಕ್ರೇಜಿ. ಆಕ್ಚುಲಿ ಇಲ್ಲಿ ಸೋಮವಾರದಿಂದ ಶುಕ್ರವಾರವರೆಗೂ ಅಶ್ವಿನಿ ಗೌಡ ಹೇಗಿರ್ತಾರೆ ಏನ್ ಕತೆ ಅನ್ನೋದ್ರ ಬಗ್ಗೆ ಒಂದು ಇದು ಇರುವಂಥದ್ದು, ಓಕೆನಾ. ಅದೇ ಮಾಮೂಲಿ ವೀಕೆಂಡ್ ಅಂತ ಬಂದಾಗ ಯಾವ ಥರ ಇರ್ತಾರೆ. ಸೊ ಈ ಬದಲಾವಣೆ ಏನಿರುತ್ತೆ ಅದನ್ನ ಒಂದು ಮಿಮಿಕ್ರಿ ಮಾಡ್ತಿರುವಂಥದ್ದು ಯಾರಪ್ಪ ಅಂದ್ರೆ ಅದು ಗಿಲ್ಲಿ ಅವರು, ಓಕೆನಾ. ಆಕ್ಚುಲಿ ನಿಜ ಹೇಳಬೇಕು ಅಂದ್ರೆ ಗಿಲ್ಲಿ ಇದರೆಲ್ಲ ಎಕ್ಸ್ಪರ್ಟ್ ಅಂದ್ರೆ ಹೇಳ್ಬೋದು. ಅಂಡ್ ಇವಾಗ ಇದು ಒಂದು ವಿಷಯನ ಇಟ್ಕೊಂಡು ನೀಟಾಗಿ ಅಶ್ವಿನಿ ಗೌಡ ಅವರು ಯಾವ ಥರ ಇರ್ತಾರೆ, ಯಾವ ಥರ ಬದಲಾಗ್ತಾರೆ ಅನ್ನೋದನ್ನ ಒಂಥರ ಸ್ವಲ್ಪ ಎಕ್ಸ್ಪೋಸ್ ಕೂಡ ಮಾಡ್ತಾರೆ ಅಂತ ಕೂಡ ಅನ್ಕೋಬೋದು ನಾವು. ಅಂಡ್ ನಾನು ಇಲ್ಲಿ ಒಂದು ವಿಷಯ ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ, ಇವಾಗ ಇಲ್ಲಿ ಇಷ್ಟೆಲ್ಲ ತಮಾಷೆ ಮಾಡ್ತಿರ್ಬೇಕಾದ್ರೆ ಹೇಗೆ ಅಶ್ವಿನಿ ಗೌಡ ಅವರು ನಗ್ತಾ ಸ್ವೀಕರಿಸ್ತಾ ಇದ್ದಾರೋ ಅದೇ ರೀತಿ ನಾರ್ಮಲ್ ಡೇಸ್ ಕೂಡ ಸ್ವೀಕರಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾದ ಒಂದು ಜಗಳ ಅದು ಇದೆಲ್ಲ ಆಗೋದೇ ಇಲ್ಲ. ಅವಾಗ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಆ ಥರ ಅಂತೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ.
ಸ್ವಿಚ್.
ಹೋಗತ್ತಾಗೆ
ರಘು, ನೀನ್ ಯಾವನೋ? ನೀನ್ ಯಾವನೋ? ನೀನ್ ಯಾವನು ಹೋಗಲೇ, ನೀನಾದ್ರೂ ಅದಕ್ಕಿಂತ ಮೇಲೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಆ ಸೋಲಿ ಇರೋರೆಲ್ಲ ಕೆಟ್ಟವ್ರೆ ಸರ್.
ಒಳಗಡೆ ಹೋದ್ಮೇಲೆ.
ನನಗೆ ಆ ಶೋ ಫಿಟ್ ಅಲ್ಲ sir. I am not fit for this type of show. ನಾನು ನಿಜವಾಗ್ಲೂ ನನ್ನ ಘನತೆ ನನ್ನ ಗೌರವನ ಕಾಪಾಡ್ಕೋಬೇಕಂತ ಸಂದರ್ಭ.
Big day.
Seriously ಸಕ್ಕತ್ತಾಗಿ ಸ್ವಿಚ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ರಘುವಣ್ಣ ವಿಷಯಕ್ಕೆ ಬಂದಾಗ ಹೆಂಗ್ ರಿಯಾಕ್ಟ್ ಮಾಡ್ರು ಅಂಡ್ ರಘುವಣ್ಣಂಗೆ ಯಾವ ಥರ ರಿಯಾಕ್ಟ್ ಮಾಡ್ರು ಏನ್ ಕತೆ ಅನ್ನೋದು ಕೂಡ ಎಕ್ಸ್ಪೋಸ್ ಮಾಡ್ದಂಗೆ ಒಂಥರ, ಓಕೆನಾ. ಅದ್ರ ಜೊತೆಗೆ ಇವಾಗ ಆಚೆಗೆ ಹೋದ್ಮೇಲೆ ಯಾವ ಥರ ಮಾತಾಡ್ಬೋದು ಇವರು, ಯಾವ ಥರ ಕತೆ ಕಟ್ಬೋದು, ಒಂದು ನರೇಟಿವ್ ಸೆಟ್ ಮಾಡ್ಬೋದು ಅನ್ನೋದು ಕೂಡ ಆಲ್ರೆಡಿ ಗಿಲ್ಲಿ ಹೇಳ್ತಿರೋದು. ಅಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ ಗೈಸ್, ಗಿಲ್ಲಿ ಅವರು ಪ್ರತಿಯೊಬ್ಬ ಸ್ಪರ್ಧಿನ ಕೂಡ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ. ಅದಕ್ಕೇನೆ ಅವರು ಅವ್ರ ತಪ್ಪುಗಳನ್ನ ಇಟ್ಕೊಂಡು ಕಾಲೆಳೆಯುವಂಥದ್ದು ಕೂಡ. ಜೊತೆಗೆ ಇಲ್ಲಿ ಈ ತರ ಸಂದರ್ಭಗಳಂತ ಬಂದಾಗ ಏನ್ ಯೋಚನೆ ಮಾಡಲ್ಲ ಗುರು ಅಂತ ಅನ್ಸ್ಬೇಕು, ಪಟ್ ಅಂತ ಅಲ್ಲಲ್ಲೇ ಆನ್ ಸ್ಪಾಟೇ ಮಾತುಗಳು ಬರುತ್ತೆ. ಅದು ಹೇಗೆ ಸಾಧ್ಯ ಅಂದ್ರೆ ಕುತ್ಕೊಂಡಾಗ ಓಡಾಡ್ತಿರ್ಬೇಕಾದ್ರೆ ಈ ವ್ಯಕ್ತಿ ಎಲ್ಲರನ್ನೂ ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ. ಅಂಡ್ ಯಾಕೆ ಇವರ ಪಾಯಿಂಟ್ಗಳು ಯಾವಾಗಲೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಆನ್ ಪಾಯಿಂಟ್ ಇರುತ್ತೆ ಅಂದ್ರೆ ಇದೇ ಕಾರಣಕ್ಕೆ ಅಬ್ಸರ್ವೇಷನ್ ತುಂಬಾ ಚೆನ್ನಾಗಿದೆ.
ಏಯ್! ಇನ್ಯಾರಿದ್ದಾರೆ?
<laughs> Sudeep ಅಣ್ಣ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಒಳ್ಳೆ ಧಮಾಕ ಮಾಡೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಸಂಡೇ ಅಂತ ಬಂದಾಗ ಕಂಪ್ಲೀಟ್ಲಿ ಫನ್ ಡೇ ಇರುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಗೈಸ್, ಗಿಲ್ಲಿಯವ್ರ ಬಗ್ಗೆ ಏನು ಅನ್ಸುತ್ತೆ ಗೈಸ್ ನಿಮಗೆ? ಏನು ಎಂಜಾಯ್ ಮಾಡ್ತಾರೆ, ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ, ಎಪಿಸೋಡ್ ಬೇರೆ ಮಾಡಬೇಕು, ಇವಾಗ ಕುತ್ಕೊಂಡು ತಿರ್ಗಿ ಎಪಿಸೋಡ್ ನೋಡಬೇಕು, ಪಾಯಿಂಟ್ ಕಟ್ ಮಾಡ್ಕೊಂಡು ಕುತ್ಕೋಬೇಕು. ಸಿಗೋಣ ಆದಷ್ಟು ಬೇಗ. Thank you guys, love you guys, bye.